ಮೂರನೇ ಸೋಲು ಆರಲ್ಲ ಸರ್.
ಮೂರನೇ ಸೋಲು. ಈಗ ಆಲ್ರೆಡಿ ಈಗ ಐದು ತಿಂಗಳು ಗಬ್ಬ ಇದೆ ಸರ್.
ಈಗ ಆಲ್ರೆಡಿ ಐದು ತಿಂಗಳು ತಂದು ಎಷ್ಟು?
ಐದು ತಿಂಗಳು ಗಬ್ಬ ಇದೆ.
ತಗೊಂಡಿ ನಿಮ್ಮ ಹತ್ರ
ಅರವತ್ತು ಸಾವಿರ ತಾಂಡಿ ಸರ್,
ಅರವತ್ತು ಸಾವಿರ ತಗೊಂಡಿದ್ದೀವಿ.
ಅರವತ್ತು ಸಾವಿರಕ್ಕೆ
ಅರವತ್ತು ಸಾವಿರ ತಾಂಡಿ ಸರ್. ಈಗ ಆಲ್ರೆಡಿ ಹತ್ತು ಹತ್ತು ಲೀಟರ್ ಹಾಲು ಬರುತ್ತೆ ಸರ್, ಹತ್ತು ಲೀಟರ್ ಹಾಲು ಬರುತ್ತೆ.
ಲೀಟರ್ ಹಾಲು ಬರ್ತಾ ಇದೆ.
ದಿವಸ ಪರ್ ಡೇ ಬೇಕು. ಮತ್ತೆ ಒಂದ್ ಮೂರ್ ಮಾತ್ರ ಮಿಷಿನ್ ಹಾಕ್ಸ್ಕೊಳಲ್ಲ, ಕೈಯಾಗ ಕರಿತೀವಿ.
ಹ್ಮ್ ಹ್ಮ್
ಡೈಲಿ ಅರವತ್ ಲೀಟರ್ ಅರವತ್ತು ಲೀಟರ್ ಕರೆದ್ವಿ, ಆಗ್ಲಿಲ್ಲ, ಕರಿಯಕ್ ಆಗ್ಲಿಲ್ಲ ಕಾಲಕ್ಕೆ ಮಿಷಿನ್ ತಗೊಂಬಂದ್ವಿ.
ಹಾ
ಈಗ ಹೈನುಗಾರಿಕೆ ಮಾಡೋದು ದೊಡ್ಡದಲ್ಲ, ಬಂಡವಾಳ ಹಾಕಿ ತರೋದು ದೊಡ್ಡದಲ್ಲ, ಅದನ್ನ ಮೇಂಟೆನೆನ್ಸ್ ಮಾಡಿದ್ರೆ ಮಾತ್ರ ಹೈನುಗಾರಿಕೆ ಲಾಭ ಆಗ್ತದೆ.
ಹಾ ಹಾ ಹೌದೌದು
ಇಲ್ಲ ಶೋಕಿಗೆ ಮಾಡಿದ್ರೆ ನಾವು ಹತ್ತು ವರ್ಷ ಕಟ್ಕೊಂಡು ಜನದಾಗ ಜನಕ್ಕೆ ಬಿಲ್ಡಪ್ ಕೊಡಕ್ಕಾದ್ರೆ ಕಟ್ಕೋಬಾರ್ದು.
ಹೌದೌದು ಹೌದೌದು
ಈಗ ಆಲ್ರೆಡಿ ನಮ್ಮ ಮನೆಯಾಗ ಆರು ಜನ, ಮೂರು ಜನ ಬಿ ಎಸ್ ಸಿ ಇದು B S C agri, B S C article ಮಾಡ್ತಾರೆ.
ಕಾಲಕ್ಕೆ ತಗೊಂಡಿದ್ದೆ.
ಹಾ ಸರ್.
ಒಬ್ಬ ಮೊಮ್ಮಗ ಬಿ ಬಿ ಎಮ್ ಎಸ್ ಮಾಡ್ತಾನೆ, ಇನ್ನೊಬ್ಬ ಮೊಮ್ಮಗ.
ಹಾ
ಅಷ್ಟು ಜನ ಅವ್ರು ಅದರಿಂದ ಬಂದ್ರಂದ್ರೆ ಅವರು ನಮ್ಮ ಮನೆ ಬಿಟ್ಟು ಹತ್ತು ಮೀಟ್ರ್ ಹೋಗಲ್ಲ, ಇಲ್ಲಿ ಹಸಿಂತಾಗ ಇರ್ತಾರೆ.
ಹಾ ಹೌದೌದು ಸರ್. ನಮಸ್ತೆ ಸರ್, ಮೊದಲನೇದಾಗಿ ನಮ್ಮ ಯಶಸ್ವಿ ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸರ್.
ನಮಸ್ಕಾರ ಸರ್. So okay sir.
Sir, ನಿಮ್ಮ ಮೊದಲನೇದಾಗಿ ಒಂದ್ ಸ್ವಲ್ಪ ನಿಮ್ಗೆ ಪರಿಚಯ ಹೇಳಿ ಸರ್. ಅಂದ್ರೆ ನಿಮ್ಮ ಊರು, ನಿಮ್ಮ ತಾಲೂಕು, ಜಿಲ್ಲಾ, ನಿಮ್ಮ ಹೆಸರು.
ಹಾಂ, ದಾವ ದಾವಣಗೆರೆ ತಾಲೂಕು ಹೆಬ್ಬಾಳ ಗ್ರಾಮ ಪಂಚಾಯತಿ, ಆನಗೋಡು ಹೋಬಳಿ, ನೀರ್ತಡಿ ಗ್ರಾಮ.
ಹಾ ಸರ್. ಹಾ ಸರ್. ಹಾ ಸರ್. ನೀರ್ತಡಿ ಗ್ರಾಮ.
ಹೌದು.
ಹೆಸರು ಹೆಸರು
ಶ್ರೀನಿವಾಸ್ ತಂದೆ ಭೀಮಪ್ಪ, ತಂದೆ ಭೀಮಪ್ಪ.
ಶ್ರೀನಿವಾಸ ತಂದೆ ಭೀಮ. ಹಾ ಸರ್.
ಹಾಂ
ಸರ್, ಇಲ್ಲಿ ಏನ್ ನೀವು dairyfarm ಮಾಡಿದಿರಲ್ಲ, ಸುಮಾರು ಎಷ್ಟು ವರ್ಷದಿಂದ ನೀವು dairyfarm ನಡೆಸ್ತೀರ?
ಹಾಂ ಸರ್. ಈಗ ನಾಲ್ಕು ಐದು ವರ್ಷದಿಂದ ಮಾಡ್ತಾ ಇದೀನಿ ಸರ್.
ನಾಲ್ಕೈದು ವರ್ಷ.
ಐದು ವರ್ಷ ಆಯ್ತು ಸರ್
ಹಾ ಹಾ ನಾಲ್ಕೈದು ವರ್ಷದಿಂದ ನೀವು dairyfarm ನಡೆಸ್ತೀರಿ.
ಮಾಡ್ತಾ ಇದೀನಿ ಸರ್.
ಹಾ ಸರ್. ಸರ್, ಅಂದ್ರೆ ನೀವು dairyfarm ಏನ್ ಸ್ಟಾರ್ಟ್ ಮಾಡಿದ್ರಲ್ಲ, ಸ್ಟಾರ್ಟಿಂಗ್ ನಿಮಗೆ dairyfarm ಸ್ಟಾರ್ಟ್ ಮಾಡ್ಬೇಕಂತ ಹೆಂಗ್ ಅನಿಸ್ತು?
ಏನಿಲ್ಲ ಸರ್, ನಮ್ದು ಮನಿದು ಒಂದು ಆಕಳಿತ್ತು.
ಹಾ ಸರ್.
ಆಕಳಿನಿಂದ ನಾವು ಮೊದ್ಲಿಂದ ಒಂದ್ ಮೂವತ್ತು ವರ್ಷ ಹುಣಸೆಹಣ್ಣು ವ್ಯಾಪಾರ ಮಾಡ್ತಿದ್ವಿ.
ಹಾ ಸರ್.
ಅದ್ರ ಬಿಟ್ಮೇಲೆ ಈಗ ಒಂದ್ ಎರಡು ವರ್ಷ ಬಿಟ್ಮೇಲೆ ಕಂಪಲ್ಸರಿ ಪೂರ ಬಿಟ್ಮೇಲೆ ಲೇಬರ್ ಪ್ರಾಬ್ಲಮ್ ಇಂದ ನಾವು ಆಕಳ ಮಾಡ್ಕೊಂಡಿದ್ವಿ ಸರ್.
ಹಾ ಸರ್. ಹಾ ಹಾ
ಆಕಳ ಮಾಡ್ಕೊಂಡು ನಾವೀಗ ಆಕಳ ಮಾಡ್ಕೊಂಡಿದ್ವಿ ಸರ್.
ಅದು ಹಸು ಮಾಡಕ್ ಕಾರಣ ಅಂದ್ರೆ ಹಸು ಕಾಯಿಲೆ ಆಯ್ತು ಅದಕ್ಕೆ, ತೈಲ ತೈಲೇರಿ ಅಂತ ಹೇಳಿ ಆ ಹಸು ತೈಲೇರಿ ಅಂತ ಕಣ್ಣು ಹೋಗ್ಬಿಟ್ವು.
ಹಾ ಸರ್. ಹಾ ಸರ್. ಹಾ ಹಾ
ಬರೀ ಎರಡುವರೆ ಸಾವಿರಕ್ಕೆ ಆಕಳ ಮಾಡಿದ್ವಿ, ಒಂದ್ ಆಕಳನ ಇಲ್ಲ ಅಂತಂದು ಪುನಃ ನಾವು ಮತ್ತೆ ಆಕಳ ಮಾಡ್ಬೇಕಂತ ನಮ್ಮ ಸ್ನೇಹಿತರ ಜೊತೆ ಹೋಗಿ ಒಂದ್ ಆಕಳ ತಗೊಂಬಂದ್ವಿ.
ಹಾ ಸರ್.
ಅದರಿಂದ ಮತ್ತೆ ಪುನಃ ಆಕಳ ಮಾಡಿದ್ವಿ. ಮತ್ತೆ ಡೈಲಿ ಈಗ ಪರ್ ಡೇ ನೂರ ಇಪ್ಪತ್ತು ಲೀಟರ್ ಹಾಲು ಹಾಕ್ತಾ ಇದೀವಿ.
ಹ್ಮ್ ಹಾ ಸರ್.
ಚೆನ್ನಾಗಿ ಹೈನುಗಾರಿಕೆ ಒಂದು ಉದ್ಯಮ, ಅದು ಚೆನ್ನಾಗಿ ಬೆನಿಫಿಟ್ ಇದೆ.
ಹಾ ಹೌದು ಸರ್, ಹೌದು.
ಹೊರ ತಿಂಗಳಿಗೆ ಒಂದ್ ಲಕ್ಷದ ನಲವತ್ತು ಸಾವಿರ ರೂಪಾಯಿ ನಾವು ಹಾಲು ಹಾಕ್ತಾ ಇದೀವಿ. ಅದ್ರಾಗ ಎಪ್ಪತ್ತು ಸಾವಿರ ರೂಪಾಯಿ ಪ್ರೊಡಕ್ಷನ್ ಹೋದ್ರೆ, ಖರ್ಚು ಹೋದ್ರೆ ಎಪ್ಪತ್ತು ಸಾವಿರ ರೂಪಾಯಿ ನಮ್ಗೆ ಆದಾಯ ಬರ್ತೈತಿ.
ಹಾ ಸರ್.
ಒಳ್ಳೆ ಬೆನಿಫಿಟ್ ಚೆನ್ನಾಗಿದೆ.
ಹ್ಮ್
ಹೈನುಗಾರಿಕೆ ಮಾಡೋದು ಒಂದು ಉದ್ಯಮ. ಅದರಿಂದ ಅಂದ್ರೆ ಒಂದೇ ಉದ್ಯಮ ಮಾಡಕ್ಕಂತ ಕುರಿ ಸಾಕ್ಬೇಕು, ಹಸು, ಆಮೇಲೆ ಕರ ಮೇಜರ್ ಮೇಜರ್ ಆಗಿ ನಮ್ಮ ಮನೆಯಲ್ಲೇ ಕರುಗಳು ಹುಟ್ಟಿದ್ರೆ ಅವು ಚೆನ್ನಾಗಿ ಪ್ರೊಡಕ್ಷನ್ ಮಾಡ್ಕೊಂಡ್ರೆ ಅವು ಉತ್ತಮ ಚೆನ್ನಾಗಿ ನಮಗೆ ಆದಾಯ ಬರುತ್ತೆ ಕರುನಿಂದಲೂ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಇವೆಲ್ಲ ಇವೆಲ್ಲ ನಾವು ಇವ್ರೇನ್ ಬರೇ ಶೋ ಇದು ಕೆಲವರು ಅಂತಾರೆ ಶೋಕಿ ಮಾಡ್ತಾರೆ, ಸುಮ್ನೆ ಏನೋ ಒಂದು ಇದು ಲೋನ್ ತಗೊಳಕ್ಕೋಸ್ಕರ ಮಾಡ್ತಾರೆ.
ಹಾ ಸರ್.
ಆ ತರ ನಾವ್ ಯಾವ ಲೋನಿಗೂ ಅಪ್ಲೈ ಮಾಡಿಲ್ಲ, ಸ್ವಂತ ಉದ್ಯಮ ಮಾಡಿದೀವಿ ನಾವು.
ಹಾ ಸರ್. ಅಂದ್ರೆ ಯಾವುದೇ ತರ ನೀವು ಲೋನ್ಗಳು ಏನು ಅಪ್ಲೈ ಮಾಡಿಲ್ಲ?
ಯಾವ್ದಕ್ಕೂ ಯಾವ್ದಕ್ಕೂ ಒಂದ್ ರೂಪಾಯಿನೂ ತಗೊಂಡಿಲ್ಲ
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನಾವ್ ಯಾವ್ದೋ ಒಂದು ಇದಕ್ಕೂ ಅಪ್ಲೈ ಮಾಡಿಲ್ಲ.
ನಾವು. ಒಂದ್ ಮೂಕ್ ಪ್ರಾಣಿ ಸಾಕ್ಬೇಕನ್ನೋ ಒಂದು ಉದ್ದೇಶ ಖುಷಿಯಿಂದ ಸಾಕಿದೀವಿ. ಖುಷಿಯಿಂದ ಚೆನ್ನಾಗಿ ಅವು ಅವೇನ್ ನಮ್ಗೇನ್ ಲಾಸ್ ಮಾಡಿಲ್ಲ.
ಹಾ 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 ಸರ್.
ಪ್ರತಿಯೊಂದು ಹಾಲು ಚೆನ್ನಾಗಿ ಕೊಡ್ತವೆ.
ಹಾ ಸರ್.
ಮೇಜರ್ ಆಗಿ ಕೆಚ್ಚಲ್ ಬಾವು ಬರ್ಲಂಗ್ ನೋಡ್ಕೋಬೇಕು ಇಂಪಾರ್ಟೆಂಟ್ ಅಂದ್ರೆ.
ಹೌದು ಸರ್.
ಆ ಹಾಲ್ ಹಾಲ್ ಕರೆದು ಒಂದ್ ಅರ್ಧ ಗಂಟೆ ಹೊರಗ್ ಕಟ್ಟಿದ್ರೆ ಉತ್ತಮ, ಹಾಲು ಕೆಚ್ಚಲು ಬಾವು ಬರಲ್ಲ.
ಮೇನ್ ಮೇನ್ ಅದೇ ಸರ್.
ಹಾ ಸರ್. ಅಂದ್ರೆ ಏನು ಒಂದ್ ಸ್ವಲ್ಪ ಕೆಚ್ಚಲ್ ಬಾವು ಬಂದ್ರೆ ಈ ಎಚ್ ಎಫ್ ತಳಿ ಬಾಳ ಹೊಡ್ತ ಬರುತ್ತೆ.
ಹೌದು ಹೌದು ಸರ್, ಹೌದು ಸರ್.
ಬಹಳ ಬರ್ತಾ ಬರುತ್ತೆ.
ಎಂಟು ದಿವಸ ಬೇಕು ಸರ್ ರಿಕವರಿ ಆಗಕ್ಕೆ, ಎಂಟು ದಿವಸ ಬೇಕು.
ಹಾ ಹಾ ಹೌದು ಸರ್.
ಹಾಲುನು ಕಡಿಮೆ ಆಗುತ್ತೆ.
ಹೌದು ಸರ್.
ಆಮೇಲೆ ಆ ಎಂಟು ದಿವಸ ಟ್ರೀಟ್ಮೆಂಟ್ ಬೇರೆ ಮಾಡ್ಬೇಕಾಗ್ತತೆ.
ಹೌದು ಸರ್, ಹೌದು.
ಅದು ಬರ್ದಂಗ ಒಂದ್ ನೋಡ್ಕೋಬೇಕು. ಕೆಚ್ಚಲ್ ಬಾವು, ಕಲ್ಬಾವು.
ಹಾಲ್ ಕರ್ದು
ಮೊನ್ನೆ ಕಲ್ಬಾವು ಆಗಿತ್ತು ಸರ್ ಇದಕ್ಕೆ.
ಹಾ ಸರ್, ಅದೇ ಕಲ್ಬು ನಾವು ಅಲ್ಲಿ
ಎಂಟು ಹಾ ಕಲ್ಲು
ಹಾ ಹಾ ಹಾ
ಸೋನೆಪುರದಾಗೆ ಹಾ ಸರ್.
ಕಲ್ಬಾವು ಆಗಿತ್ತು ಸರ್ ಇದಕ್ಕೆ. ಆ ಟ್ರೀಟ್ಮೆಂಟ್ ಮಾಡಿಸಿದ್ರೆ ಇನ್ನಷ್ಟು ಜಾಸ್ತಿ ಆಯ್ತು.
ಹಾ ಹಾ ಹಾ
ಆಮೇಲೆ ಒಂದ್ ದಿವಸ ಏನ್ ಮಾಡಿದೆ, ನನಗೆ ಗೊತ್ತಿದ್ದಂಗೆ ಒಂದ್ ಲೋಳ್ ಸರ, ಅರಿಶಿನ ಪುಡಿ, ಆ ನೀರುಳ್ಳಿ, ಒಂದ್ ಸ್ವಲ್ಪ ಉಪ್ಪು, ನಿಂಬೆ ಹಣ್ಣು ಅದನ್ನೆಲ್ಲ ಮಿಕ್ಸಿ ಮಾಡಿ ಆ, ಹಚ್ಚಿದ್ರೆ ಇಮಿಡಿಯೇಟ್ಲಿ ನೀವು ಸ್ಲೋ ಹೋಗ್ಬಿಡ್ತದೆ ಸರ್.
ಹ್ಮ್ ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹ್ಮ್ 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 ಮೇಜರ್ ಕಲ್ಬಾವಿಂದ ದೊಡ್ಡ ಸಮಸ್ಯೆ ಬರುತ್ತೆ.
ಹೌದು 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 ಸರ್, ಹೌದು ಹೌದು ಸರ್.
ಕೆಲವೊಂದು ಏನಾಗತ್ತೆ ಅಂದ್ರೆ ಕಲ್ಬಾವಾದಾಗ ಆ ಇಡೀ ಮಾ ಅದೊಂದ್ ಏನ್ ಬರೋದು ಹಾಲಿಂದ ಇರುತ್ತೆ ಅದು ಹೋಗ್ತದೆ.
ಪೂರ್ತಿ ಬ್ಲಾಕ್ ಬ್ಲಾಕ್ ಮಾಡಿಸ್ಬಿಡ್ಬೋದು ಸರ್.
ಹೌದು ಸರ್.
ಹೌದು
ಸ್ಟಾರ್ಟಿಂಗ್ ನೀವು ಇದು ಮಾಡಿದ್ರಿ ಅಂದ್ರಲ್ಲ, ಆಕಳ ಒಂದ್ ಆಕಳ ಕಣ್ಣು ಹೋಯ್ತು ಅಂದ್ರಲ್ಲ, ಇದ್ರದ್ದ ತಾಯಿ ಅಲ್ಲ
ಹೌದು ಸರ್, ಹೌದು ಸರ್. ಆ ಕಣ್ಣು ಹೋಗಿತ್ತಲ್ಲ, ಅದ್ರ ಮಗಳು ಸರ್ ಇದು,
ಇದು ಅದ್ರ
ಅದ್ರ ತಾಯಿ
ಅದ್ರ ಮಗಳಿದು.
ಹಾ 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 ಅದಾದ್ಮೇಲೆ ಇದೊಂದು ಕರು ಉಳಿತು.
ಇದ್ರ ತಾಯಿದೇ ಹೋಯ್ತು ಕಣ್ಣು ಅದು ಹೋಯ್ತು.
ಇದೊಂದು ಕರ ಉಳಿತು.
ಹಾ,
ಇದೊಂದು ಕರಿನಿಂದ
ನೆಕ್ಸ್ಟ್ ಅದನ್ನ ತಗೊಂಬಂದ್ವಿ.
ಇದು ತಗೊಂಡು.
ಇದನ್ನಂತ ಅಂಡೆ ಆ ಹೆಚ್ಕೊಂಡು ಈಗ ನಮ್ಮವೇ ಆಲ್ರೆಡಿ ಒಂದ್ ಎಂಟು ಕರುಗಳು ಹುಟ್ಟಿದಾವು.
ಹಾ ಸರ್. ಹಂಗೆ ಒಂದಕ್ಕೊಂದು ಒಂದಕ್ಕೊಂದು ಹೆಚ್ಚಿಸ್ಕೊಂತ.
ಇವೆರಡು ಮನೆ ಬಿಟ್ರೆ ಇವು
ಇವೆರಡು ಮನೆಗೆ ಹುಟ್ಟಿ ಈಗ ಈಗ ಆಲ್ರೆಡಿ ಇದ್ದವು ಇವು.
ಹಾ ಹಾ
ಈಗ ಇದ ಇದು ಪರ್ ಡೇ ಹೊತ್ತಿಗೆ ಹತ್ತು ಹತ್ತರಿಂದ ಹನ್ನೆರಡು ಲೀಟರ್ ಬರ್ತೈತಿ ಇದು.
ಹತ್ತು ಲೀಟರ್ ಹತ್ತು ಲೀಟರ್ ಹನ್ನೊಂದು ಲೀಟರ್ ಹಾಲು, ಹನ್ನೆರಡು
ಹತ್ತರಿಂದ ಹನ್ನೆರಡು ಲೀಟರ್.
ಹನ್ನೆರಡು ಲೀಟರ್ ಬರ್ತೈತಿ ನಮ್ಮ ಮನೆಗೆ ಬಿಟ್ರೆ ಅದು.
ಲೀಟರ್ ಕೊಡ್ತೈತೆ ನಮ್ಮ ಮನೆಗೆ ಹುಟ್ಟಿರೋ ಕರ.
ಹಾ ಹಾ ಹಾ
ಇನ್ನ ಎರಡಲ್ಲ ಅಲ್ಲಿ ಮಾ ಎರಡಲ್ಲ
ಈಗ ಎರಡಲ್ಲಾಗಿದೆ.
ಹ್ಮ್ ಹ್ಮ್ ಅಂದ್ರೆ ಸರ್ ನೀವೀಗೇನು ಈಗ ಸುಮಾರು ಸ್ಟಾರ್ಟಿಂಗ್ ಇದೊಂದು ಆಕಳ ಇದೊಂದು ಆಕಳಿಂದ ಇದೊಂದು ಆಕಳ ತಗೊಂಡ್ರಿ, ಇದರಿಂದ ಕರುಗಳು ಹೆಚ್ಚಿಸ್ಕೊಂತ ಬಂದ್ರಿ.
ಎರಡಲ್ಲ ಇವಾಗ. ಹಾ ಹೌದು ಹೌದು ಹಾ ಹೌದು ಹೌದು.
ಹ್ಮ್
ಇದಾದ್ಮೇಲೆ ನೀವು ಯಾವ್ದು ಪರ್ಚೇಸ್ ಮಾಡಿಲ್ಲ. ಪರ್ಚೇಸ್ ಮಾಡಿರ ಅಂತ ಅಂದ್ರೆ
ಪರ್ಚೇಸ್ ಮಾಡ್ರಿ ಹಾಕ್ಲಾ ಅಂದ್ರೆ ಎತ್ತುಗಳು ಇದ್ವು ಸರ್ ನಮ್ಮವು.
ಹಾ ಸರ್.
ಅದು ಯಾಕ ಒಂದ್ ಸ್ವಲ್ಪ ಹಿರಿತತೆ ಅಂತ ಹೇಳಿ ಮಾರಿದ್ವಿ.
ಹಾ ಸರ್.
ಮಾರಿ ಇದನ್ನ ತೊಂಬತ್ ಸಾವಿರ ತೊಂಬತ್ ಸಾವಿರ ತಗೊಂಬಂದ್ವಿ ಸರ್.
ಹ್ಮ್ ತೊಂಬತ್ತು
ಹಾ ಸರ್. ಇದು ಎಷ್ಟು ನೀವು ತಗೊಂಡಾಗ ಎಷ್ಟಲ್ಲಾಗಿತ್ತು ಸರ್ ಇದು?
ಈಗ ಆಲ್ರೆಡಿ ಇದು ಆರಲ್ಲ ಸರ್, ಆರಲ್ಲ.
ಆರಲ್ಲು
ಆರಲ್ಲಾಗಿತ್ತು, ತೊಂಬತ್ತು ಸಾವಿರ. ಎಷ್ಟನೇ ಸೋಲು?
ಮೂರನೇ ಸೋಲು ಸರ್,
ಮೂರನೇ ಸೋಲು.
ಮೂರನೇ ಸೋಲು.
ಮೂರನೇ ಸೋಲು ದೊಡ್ಡಬಳ್ಳಾಪುರ
ಎಲ್ಲಿಂದ ತಂದಿದ್ದು?
ದೊಡ್ಡ ದೊಡ್ಡ ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ. ಆ, ಮೂರನೇ ಸೋಲು ಆರಲ್ಲಾಗಿತ್ತು.
ಮೂರನೇ ಸೋಲು. ಈಗ ಆಲ್ರೆಡಿ ಈಗ ಐದ್ ತಿಂಗಳು ಗಬ್ಬ ಇದೆ ಸರ್, ಐದ್ ತಿಂಗಳು ಗಬ್ಬ ಇದೆ.
ಈಗ ಆಲ್ರೆಡಿ ಐದು ತಿಂಗಳು. ಈಗ ತಂದು ಎಷ್ಟು ದಿನ ಆಯ್ತು ಸರ್?
ಇದು ತಂದು ಈಗ ಒಂದು ಎಂಟು ತಿಂಗಳು ಸರ್, ಎಂಟು
ಒಂದು ಎಂಟು ತಿಂಗಳಾಗೈತೆ ಸರ್.
ಎಂಟು ತಿಂಗಳ.
ತಿಂಗಳು.
ಅದಾದ್ಮೇಲೆ ಅದು ಸರ್?
ಇದು ಮೊನ್ನೆ ಒಂದ್ ಲಕ್ಷದ ಹದಿನ ಹನ್ನೊಂದು ಸಾವಿರಕ್ಕೆ ಕಬ್ಬೂರಿ ಕೊಡಿಸಿದ್ವಿ ಸರ್.
ಇದನ್ನು ತಗೊಂಡಿವಿ.
ಇದು
ಹಾ
ಅವ್ರು ನಮ್ ಸ್ನೇಹಿತರು ಮೇಂಟೆನೆನ್ಸ್ ಮಾಡ್ಲಿಲ್ಲ, ಅವರು ವಾಪಸ್ ಜ್ವರ ಬಂದವ ಅಂತೇಳಿ ವಾಪಸ್ ಬಿಟ್ರು.
ಆ ನಮ್ ಸ್ನೇಹಿತರು ಮೇಂಟೆನೆನ್ಸ್ ಮಾಡ್ಲಿಲ್ಲ, ಯಾವ್ದೋ ಫಾರಮಿಗೆ ಕಟ್ಟಿ
ಹಾ ಹಾ
ಮತ್ತೆ ಅವ್ರು ನಮ್ ಸ್ನೇಹಿತರು, ಅವ್ರು ದೊಡ್ಡಬಳ್ಳಾಪುರದ ನಮ್ ಸ್ನೇಹಿತರೇ ಅದಾರೆ.
ಹಾ
ಅವರು ಬೇಡಣ ನೀನು ಇಟ್ಕ ನೋಡೋಣ ಮೇಂಟೆನೆನ್ಸ್ ಮಾಡೋ ಅಂತಂದ್ರ ಅದನ್ನ ಇಟ್ಕೊಂಡಿವಿ.
ಹಾ ಸರ್.
ಇದು ಪರ್ ಡೇ ಹೊತ್ತಿಗೆ ಹತ್ತು ಲೀಟರ್ ಬರ್ತೈತೆ.
ಹಾ
ಇದು ನಮ್ದು ಇದು ಪರ್ ಡೇ ಹೊತ್ತಿಗೆ ಹದಿನೇಳು ಲೀಟರ್ ತನಕ ಕರ್ದಿವಿ ನಾವು.
ಹಾ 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 ಅಂದ್ರೆ ಒನ್ ಟೈಮಿಗೆ.
ಹದಿನೇಳು ಲೀಟರ್ ಕರ್ದಿವಿ ನಾವು ಇದನ್ನ ಒನ್ ಟೈಮಿಗೆ
ಒಂದ್ ಟೈಮಿಗೆ.
ಹಾ ಸರ್.
ಹದಿನೇಳು ಲೀಟರ್ ಕರ್ದಿವಿ.
ಹಾ ಸರ್.
ಚೆನ್ನಾಗಿ ಮೇಂಟೆನೆನ್ಸ್ ಮಾತ್ರ ಮೇ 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 ಅಷ್ಟೇ ಮೇಯ್ತವೆ, ಅಷ್ಟೇ ಚೆನ್ನಾಗಿ ಹಾಲು ಕೊಡುತ್ತಾವ.
ಹಾ ಸರ್. ಮೇನ್ ಏನಂದ್ರೆ ನಾವ್ ಹೆಂಗ್ ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ.
ಅದ್ರ ಮೇಲೆ ಡಿಪೆಂಡ್
ಹೌದು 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 ಸರ್.
ಸರ್. ಈಗ ನೀವು ಇದನ್ನೇನು ಎಷ್ಟಕ್ಕೆ ಅಂದ್ರೆ ಸರ್ ಇದು?
ಸರ್.
ಇದು ಅರವತ್ ಸಾವಿರ ತಗೊಂಡಿ ಸರ್,
ಬರೇ ಇದು ಅರವತ್ ಸಾವಿರ ತಗೊಂಡಿ ನಿಮ್ಮ ಹತ್ರ.
ಅರವತ್ತು ಸಾವಿರ ತಗೊಂಡಿದ್ದೀರಿ.
ಅರವತ್ ಸಾವಿರಕ್ಕೆ
ಅರವತ್ ಸಾವಿರ ತಗೊಂಡಿ ಸರ್. ಈಗ ಆಲ್ರೆಡಿ ಹತ್ತು ಹತ್ತು ಲೀಟರ್ ಹಾಲು ಬರುತ್ತೆ ಸರ್, ಹತ್ತು ಲೀಟರ್ ಹಾಲು ಬರುತ್ತೆ ಸರ್.
ಲೀಟರ್ ಹಾಲು ಬರ್ತಾ ಐತೆ. ಎಷ್ಟನೇ ಸೋಲಾಗ ಐತೆ ಸರ್ ಇದು?
ದಿವಸ ಪರ್ ಡೇ. ಇದು ಎರಡನೇ ಸೋಲು,
ಇದು ಎರಡನೇ ಸೋಲ್ ಸರ್,
ಎರಡನೇ ಸೋಲು.
ಎರಡನೇ ಸೋಲು ಇಪ್ಪತ್ತು ಲೀಟರ್ ದಿವಸ ಆಗ್ತದೆ ಇದು ಒಂದ್ರದ
ಎರಡನೇ ಸೋಲ್.
ಬೆಳಿಗ್ಗೆ ಹೊತ್ತು ಸಂಜೆ ಹೊತ್ತು.
ಸಂಜೆ.
ಹೌದೌದು.
ಎಷ್ಟಲ್ಲಾಗ ಐತೆ ಅಂದ್ರೆ ಸರ್ ಅದು?
ಈಗ ನಾ ಆರಲ್ಲಾಗೈತಿ ಈಗ ಪ್ರೆಸೆಂಟ್.
ನೋಡ್ರಿ.
ಹ್ಮ್ ಅದು
ಹಾ ಸರ್. ಅಂದ್ರೆ ಎಲ್ಲಿಂದ ಎಲ್ಲಿಂದ ತಂದದ್ದು ಸರ್?
ಇದು ದೊಡ್ಡಬಳ್ಳಾಪುರದ್ದೇ ಸರ್.
ಇದು ಇದು ದೊಡ್ಡಬಳ್ಳಾಪುರನೇ.
ಅದೇ ನಮ್ಮ ಸ್ನೇಹಿತರಿಗೆ ಕೊಡಿಸಿದ್ವಿ ಅಂದ್ವಲ್ಲ, ಅವ್ರು ಸರಿಯಾಗಿ ಮೇಂಟೆನೆನ್ಸ್ ಮಾಡ್ಲಿಲ್ಲ.
ಹಾ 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 ಹಾ
ಆದ್ರೆ
ಮೇಂಟೆನೆನ್ಸ್ ಮಾಡ್ಲಿದ್ದಕ್ಕೆ ಅದು ಸಾಯ್ತದಂತ ಮಾಡಿದ್ವಿ.
ಏ ಅವ್ರು ನಮ್ ಡಾಕ್ಟರ್ ವಾಪಸ್ ಕಳಿಸ್ಬಿಡು ಅಂತ ಹೇಳಿದ್ರು.
ಹ್ಮ್
ಅವ್ರು ನಮ್ ಲೋಕೇಶ್ ಸರ್ ಮತ್ತೆ ಇಲ್ಲ ನೋಡೋಣ ತಡಿ ಒಂದ್ ವಾರ ನೋಡ್ ಮೇಂಟೈನ್ ನೀನ್ ಮಾಡ್ತೀಯ ಅಂತಂದ್ರು.
ಹ್ಮ್
ಪುನಃ ಮತ್ತೆ ಅವ್ರು ಮೆಡಿಸಿನ್ ಕೊಟ್ಟಿಂದೆ.
ಅಲ್ಲ, ಏನಕ್ಕೆ ವಾಪಸ್ ಕಳ್ಸಿದ್ರು?
ಜ್ವರ ಬಂದಿತ್ತು ಅದಕ್ಕೆ.
ಹಾ ಹಾ ಹಾ
ಜ್ವರ ಬಂದು ಎಲ್ಲ ಪಟೇಶಿದೆಲ್ಲ ಬಾವು ಬಂದಿತ್ತು ಸರ್.
ಜ್ವರ ಬಂದ್
ಹ್ಮ್ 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 ಹ್ಮ್
ಇವಾಗ ಏನಿಲ್ಲ ಸರ್, ಏನಿಲ್ಲ.
ಏನಿಲ್ಲ.
ಆ ಹೊತ್ತಿಗೆ ಹತ್ತು ಲೀಟರ್.
ಹೊತ್ತಿಗೆ ಹತ್ತು ಲೀಟರ್ ನೀನು ಮಿಷಿನ್ ಹಾಕಿದ್ರೆ ಐದು ಬೇಡ, ಐದು ಆರು ನಿಮಿಷಕ್ಕೆ ಕರೀತದ.
ಐದರಿಂದ ಆರು ನಿಮಿಷ.
ಹೌದು,
ಆರು ನಿಮಿಷಕ್ಕೆ ಹತ್ತು ಲೀಟರ್ ಕರೀತದ ಸುಮ್ಮನೆ.
ಹಾ ಹಾ. ಅಂದ್ರೆ ಎಲ್ಲ ನೀವೇನ್ ಮಿಷನ್ ಹಾಲು ಕರಿತೀರಲ್ಲ ಕೈ?
ಮಿಷಿನ್ ಕರಿತೀವಿ ಸರ್.
ಮಿಷಿನ್ ಕರಿತೀವಿ.
ಒಂದ್ ಮೂರ ಮತ್ತೆ ಪುನಃ ಮಿಷಿನ್ನಾಗ ಏನೇ ಮಿಷಿನ್ ಕರಿತೀವಿ ಅಂದ್ರೆ ಪುನಃ ಒಂದ್ ಸ್ವಲ್ಪ ಕೈಯಾಗ ಕರ್ಕೋಬೇಕು ಸರ್.
ಮಿಷಿನ್ ಕರೆದು ಮತ್ತೆ ಪುನಃ ಪುನಃ ಕರಿ
ಮತ್ತೊಂದ್ ಸ್ವಲ್ಪ ಹಾಲು ಉಳಿತು ಅಂದ್ರೆ ಕೆಚಲ್ ಬಾವು ಬರ್ತದೆ ಸರ್.
ಒಂದ್ ನೂರ್ ಎಮ್ ಎಲ್
ಹ್ಮ್ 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 ಒಟ್ಟು ಮಿಷನ್ ಕರೆದ್ಮೇಲೆ ಒಂದ್ ಸ್ವಲ್ಪ ಇಲ್ಲಿ ಕೈ.
ಒಂದ್ ನೂರ್ ಎಮ್ ಎಲ್ ಬರುತ್ತೆ, ಕರಿತೀವಿ.
ಹಾ ಹೌದು ಹೌದು ಸರ್.
ಕರಿಲೇಬೇಕು ಕರಿಲೇಬೇಕು.
ಹಾ ಸರ್.
ಮತ್ತೆ ಒಂದ್ ಮೂರ್ ಮಾತ್ರ ಮಿಷಿನ್ ಹಾಕ್ಸ್ಕೊಳಲ್ಲ, ಕೈಯಾಗೆ ಕರಿತೀವಿ.
ಹ್ಮ್ ಹ್ಮ್
ಡೈಲಿ ಅರವತ್ ಲೀಟರ್ ಅರವತ್ತು ಲೀಟರ್ ಕರೆದ್ವಿ, ಆಗ್ಲಿಲ್ಲ, ಕರಿಯಕ್ ಆಗ್ಲಿಲ್ಲ ಕಾಲಕ್ಕೆ ಮಿಷಿನ್ ತಗೊಂಬಂದ್ವಿ ಮತ್ತೆ.
ಹಾ ಸರ್, ಈಗ ನೀವು ಒಂದ್ ಹೊತ್ತಿಗೆ ಸುಮಾರು ಬೆಳಿಗ್ಗೆ ಒಂದ್ ಮೂವತ್ತು ಲೀಟರ್, ಸಂಜೆ ಒಂದು ಹಾ
ಅಲ್ಲ ಸರ್, ಬೆಳಗ್ಗೆ ಒಂದ್ ಅರವತ್ತು ಲೀಟರ್, ಸಂಜೆ ಒಂದ್ ಅರವತ್ತು ಲೀಟರ್.
ಈಗ ಸಾಯಂ
ಹಾ, ಸಂಜೆ ಒಂದ್ ಅರವತ್ತು, ಬೆಳಿಗ್ಗೆ ಅರವತ್ತು ಆಗ್ತಾ ಇದೀರಿ.
ಹಾ ಸರ್,
ಹ್ಮ್
ಬೆಳಿಗ್ಗೆ ಅರವತ್ತು, ಸಂಜೆ ಅರವತ್ತು ಆಗ್ತೀರಿ ಅಂದ್ರೆ ನೀವು ಅದಕ್ಕೆ ತಕ್ಕಂಗೆ ನೀವು ಫೀಡಿಂಗ್ ಮಾಡ್ತಾ ಇದೀರಿ.
ಹೌದು ಹೌದು.
ಹಾ ಫೀಡಿಂಗ್ ಮಾಡ್ತೇವೆ
ಅಂದ್ರೆ ನೀವು ಹಸುಗಳಿಗೆ ಯಾವ್ಯಾವ ತರ ಫೀಡ್ ಮಾಡ್ತಾ ಇದೀರಿ?
ಸರ್. ನಾವು ಒಂದ್ ಫೀಡ್ ಹಾಕ್ತಿಲ್ಲ ಸರ್, ಮೂರ್ ನಮ್ನೆ ಹಾಕ್ತಿವಿ.
ಯಾವ್ಯಾವ್ದು?
ಡೈರಿ ಫೀಡ್ ಹಾಕ್ತಿವಿ, ರಾಜಶ್ರೀ ಅಂತ ಹಾಕ್ತಿವಿ, ಆಮೇಲೆ ಗಣೇಶ ಅಂತ ಹೇಳಿ ಮಿಕ್ಸರ್ ಬರುತ್ತೆ ಅದನ್ನ ಹಾಕ್ತಿವಿ.
ಹಾ ರೀ. ಹಾ ಸರ್. ಹಾ ಸರ್. ಹಾ ಸರ್.
ರವೆ ಬೂಸ
ಆಮೇಲೆ ರವೆ ಬೂಸ ಮೇಜರ್ ಆಗಿ
ಹಾ
ಆಕಳ
ರವೆ ಬೂಸ ನೈ ಆ ಹಸುಗಳು ಆ ಚೆನ್ನಾಗಿ ನಯಸ್ ಬರ್ಬೇಕಂದ್ರೆ ರವೆ ಬೂಸ ಕೊಡ್ಬೇಕು ಸರ್.
ರವೆ ಬೂಸ.
ರವೆ ಬೂಸ. ಆಮೇಲೆ ಅದ್ರ ಜೊತೆಗೆ ಡೈರಿ ಫಾರ್ಚುನರ್ ಈಗ ಕೊಡ್ತಾ ಇದೀವಿ.
ಎಂಡಿ ಕೊಡ್ತೀವಿ,
ಅದು ಕೊಡೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ, ಹಾಲು ಚೆನ್ನಾಗಿ ಪ್ರೊಡಕ್ಷನ್ ಬರುತ್ತೆ, ಹಸುನು ಚೆನ್ನಾಗಿ ಮೇಯ್ತಾವ್ ಸರ್.
ಹ್ಮ್ ಅದೇ ಡೈರಿ ಫಾರ್ಚುನರ್ ಅಂದ್ರೆ ಇದು ಮಿನರಲ್ ಮಿಕ್ಸರ್?
ಆ ಮಿನರಲ್ ಮಿಕ್ಸ್ಚರ್ ಸರ್ ಅದು. ಡೈರಿ ಫಾರ್ಚುನರ್ ಅಂತ ಹೊಸ ಕಂಪ್ನಿ ಬಿಟ್ಟಿದ್ದಾರೆ ಸರ್ ಇವಾಗ.
ಹೌದ್ರಾ?
ಹಾ
ಒಂದು ಹಸುವಿಗೆ ಎಷ್ಟು ಕೊಡ್ಬೇಕು ಸರ್ ಅದನ್ನ?
ಅದು
ಒಂದ್ ಹಸುಗೆ ಹತ್ತು ಲೀಟರ್ ಕರಿಯೋಕೆ ನೂರ್ ನೂರ್ ಗ್ರಾಮ್ ಕೊಡ್ಬೇಕು ಸರ್.
ಹತ್ತು ಲೀಟರ್ ಕರಿಯತ್ತಕ್ಕೆ ನೂರು ಗ್ರಾಮ್.
ಹಾ ನೂರ್ ಗ್ರಾಮ್ ಕೊಡ್ಬೇಕು ಸರ್. ಕಡಿಮೆ ಕರಿಯೋಕೆ ಕಡಿಮೆ ಕೊಟ್ಟು ಐವತ್ ಗ್ರಾಮ್ ಕೊಡ್ಬೇಕು. ನಾವೆಲ್ಲ ಲಂಸಮ್ ಒಂದ್ ನೂರ್ ನೂರು ನೂರ ಐವತ್ತು ಕೊಡ್ತಾ ಇದೀವಿ ಸರ್.
ಹ್ಮ್ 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 ಲಂಸಮ್ ನೂರ್ ನೂರೈವತ್ತು ಗ್ರಾಮ್ ಕೊಡ್ತಾ ಇದ್ದೀರಿ.
ಅದು ಹಾ ನೂರ ಐವತ್ತು ಗ್ರಾಮ್ ಕೊಡ್ತೀವಿ ಸರ್.
ಗ್ರಾಮ್ ಕೊಡ್ತಾರೆ.
ಸರ್, ನೀವು ಟೋಟಲ್ ಆಗಿ ಇದರಲ್ಲಿ ಮಿನರಲ್ ಮಿಕ್ಸರ್ ಬಂತು, ಬೂಸನು ಬಂತು, ಎಲ್ಲ ಪ್ರತಿಯೊಂದು ಫೀಡಿಂಗ್ ಏನ್ ನೀವು ಕೊಡ್ಬೇಕು ಅದು ಹಸು ಕೊಡ್ತೀರಿ.
ಎಲ್ಲ ಕೊಡ್ತೀವಿ ಸರ್.
ಒಂದು ಹಸುವಿಗೆ ಬೆಳಿಗ್ಗೆ ಎಷ್ಟು ಕೆಜಿ ಕೊಡ್ತೀರಿ ಅಂದ್ರೆ?
ಇದು ಜಾಸ್ತಿ ಹತ್ತು ಲೀಟರ್ ಮೇಲೆ ಕರಿಯೋಕೆಲ್ಲ ಐದ್ ಕೆಜಿ ಕೊಡ್ತೀವಿ ಸರ್.
ಹ್ಮ್
ಕಡಿಮೆ ಕೊರೋಕೆಲ್ಲ ಮೂರುವರೆ ನಾಲ್ಕು ಕೆಜಿ ಕೊಡ್ತೀವಿ ಸರ್ ಕಂಪಲ್ಸರಿ.
ಮೂರುವರೆ ನಾಲ್ಕು ಕೆಜಿ.
ನಾಲ್ಕು ಕೆಜಿ ಕೊಡ್ತೀವಿ, ಮೂರ್ ಕೆಜಿ ಅಂತ ಕಂಪಲ್ಸರಿ ಕೊಡ್ತೀವಿ ಸರ್.
ಅಂದ್ರೆ ಹ್ಮ್ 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 ಅಂದ್ರೆ ಹಾಲು ಯಾವ ತರ ಕರಿತಾವ
ಹಾ
ಹಾ, ಅದ್ರ
ಅದ್ರ ಮೇಲೆ
ಅದ್ರ ಮೇಲೆ ಕೊಡ್ತೀವಿ ಸರ್.
ಮೇಲೆ ಡಿಪೆಂಡ್.
ಹತ್ತು ಮ್ಯಾಕ್ಸಿಮಮ್ ಒಂದು ಹತ್ತು ಲೀಟರ್ ಹಾಲು ಕರಿತೈತೆ.
ಅದಕ್ಕೆ ಒಂದ್ ನಾಲ್ಕೂವರೆಯಿಂದ ಐದು ಕೆಜಿ ಕಂಪಲ್ಸರಿ ಕೊಡ್ಲೇಬೇಕು ಸರ್.
ಬೆಳಗ್ಗೆ ನಾಲ್ಕೂವರೆ ಐದು ಕೆಜಿ, ಸಂಜೆ ನಾಲ್ಕೂವರೆ ಐದು ಕೆಜಿ.
ಸಂಜೆ ನಾಲ್ಕು.
ಹೌದು
ಹ್ಮ್ ಹ್ಮ್ ಕರೆಕ್ಟ್ ಆಗಿ ಲೆವೆಲ್ ಅಲ್ಲ,
ಅಂದ್ರೆ ಏನು ಬಾಡಿ ಮೇಂಟೆನೆನ್ಸ್ ಕರೆಕ್ಟ್ ಆಗಿರ್ತೈತೆ, ಆರೋಗ್ಯವಾಗಿರ್ತವೆ.
ಹೌದು.
ಆರೋಗ್ಯವಾಗಿರ್ತಾವ.
ಈ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಒಂದ್ ಸೇರು ಒಂದ್ ಮ್ಯಾಕ್ಸಿಮಮ್ ಒಂದ್ ಸೇರು, ಒಂದೂವರೆ ಸೇರು, ಎರಡ್ ಸೇರು ಕೊಟ್ಟು
ಏಯ್ ಏಯ್
ಸರ್ ನಮ್ಮವ ಆಡಕ್ ಹೋಗಲ್ಲ, ಆಡಕ್ಕಂತೂ ಯಾವ ಹೋಗಲ್ಲ, ಎಲ್ಲ ಮನೆಗೆ ಮೇಯೋದು.
ಸುಮ್ ಕರ್ಕೊಂಡ್ ಹೋಗ್ತಿರ್ತಾರೆ. ಹ್ಮ್
ನಮ್ಗಿನ್ನ ಹಸಿ ಮೇವು ಖಾಲಿ ಆಗೈತೆ.
ಹ್ಮ್
ಆಮೇಲೆ ಶೈಲೇಜ್ ಒಂದ್ ಕೊಡ್ತಾ ಇದೀವಿ ಸರ್. ಪರ್ ಡೇ ಎಂಟು ಕೆಜಿ ಕೊಡ್ತೀವಿ ಸರ್ ಒಂದೊಂದ್
ಒಂದ್ ಒಂದ್ ಹಸುವಿಗೆ ತೊಂಬತ್ ಕೆಜಿ.
ಹಾ ಅಲ್ಲ, ಎಂಟು ಕೆಜಿ
ಎಂಟು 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 ಕೆಜಿ.
ಎಂಟ್ ಕೆಜಿ.
ಎಂಟು ಕೆಜಿ ಕೊಡ್ತೀವಿ ಸರ್.
ಹ್ಮ್ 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 ಹ್ಮ್
ಅದು ಇಲ್ಲಿ ಕಾರಿಂಗ್ನೂರಾಗ ತರಿಸ್ತಾ ಇದೀವಿ, ಅದನ್ನ ನಮ್ಮಲ್ಲಿ ಮಾಡ್ಕೊಳಕ್ ಆಗಿಲ್ಲ.
ಯಾವ್ದು ಸೈಲೇಜ್, ರೆಡಿ ಸೈಲೇಜ್ ತರ್ತಾರೆ.
ರೆಡಿ ಶೈಲೇಜ್ ತರಿಸ್ತೀವಿ.
ಹಾಂ, ರೆಡಿ ಶೈಲಜ್.
ಹಾ
ಅದನ್ನ ತರಿಸ್ಬಿಟ್ಟು daily one day one time ಕೊಡ್ತೀವಿ ಸಾಯಂಕಾಲ.
ಹ್ಮ್ ಹ್ಮ್
ಒಂದ್ ಒಂದ್ ಕೆ ಎಂಟು ಕೆಜಿ ಕೊಡ್ತೀವಿ ಒಂದ್ ಹಸುಗೆ.
ಹ್ಮ್ ಹ್ಮ್ ಒಂದು ಹಸುಗೆ ಎಂಟು ಕೆಜಿ ಕೊಡ್ತಾರೆ.
ಎಂಟು ಕೆಜಿ ಕೊಡ್ತೀವಿ ಡೈಲಿ.
ಹಾ ಹಾ ಅಂದ್ರೆ ಒಂದ್ ಕೆಜಿ ಏನ್ ಬೀಳುತ್ತೆ ಸರ್ ನಿಮ್ಗೆ?
ಅದು ಏಳುವರೆ ರೂಪಾಯಿ, ಒಂಬತ್ತು ರೂಪಾಯಿ ಬೀಳ್ತದೆ ಸರ್ ನಮ್ಗೆ ಇಲ್ಲಿ ಬರತ್ತೆ ಡೆಲಿವರಿಗೆ.
ಇಲ್ಲಿ ಬಂದು ಇಳ್ಸಕ್ಕೆ ಒಂಬತ್ತು ರೂಪಾಯಿ.
ಒಂಬತ್ತು ರೂಪಾಯಿ ತಗೊಂತೀವಿ ಸರ್.
ಹಾ ಹಾ ಆ, ಈಗ ಸುಮಾರು ಕರುಗಳಿಗೆಲ್ಲ ಏನೇನ್ ಕೊಡ್ತದೆ?
ಕರುಗಳಿಗೆ ನಾವೀಗ ಅದಕ್ಕೆ ಒಂದೊಂದು ಬೇರೆ ಒಂದು ನಮ್ಮ ಡಾಕ್ಟರ್ ಒಂದು ಪೌಡರ್ ಕೊಟ್ಟಿದ್ದಾರೆ, ರವೆ ಬೂಸ ಮತ್ತು ಪೇಣಿ ಕೊಡ್ತೀವಿ ಸರ್ ಅವಕ್ಕೆ.
ರವೆ ರವೆ ಬೂಸ.
ರವೆ ಬೂಸ, ಫೇಣಿ.
ಪೇಣಿ. ಹ್ಮ್ ಸರ್.
ಅಂದ್ರೆ ಈಗೆಲ್ಲ ಹಾಲ್ ಕರಿಯೋದೆಲ್ಲ ಬಿಟ್ಟಿದ್ದಾರೆ.
ಹಾಲು ಕ ಬಿಡದ ಬಿಡದ ಸರ್.
ಹಾಲು ಹಾಲು ಕುಡಿಯೋದೆಲ್ಲ ಬಿಡದ ಬಿಡದ ಸರ್.
ಹ್ಮ್ ಹ್ಮ್. ಅಂದ್ರೆ ಏನೀಗ ಫೀಡಿಂಗ್ ಮೇಲೆ ಮತ್ತೆ ಮೇವಿನ ಮೇಲೆ ನಡೀತೈತೆ.
ಅದೊಂದು ಕ ಕುಡಿತದೆ.
ಮೇವಿನ ಮೇಲೆ ನಡೀತೈತೆ ಸರ್.
ಹ್ಮ್ ಹ್ಮ್
ಮನೆ ಪ- ಗ- ಹೆಣ್ಗರನ್ನ ಮನೆ ಮಾಡ್ಕೊಂಡ್ರೆ, ಪ್ರೊಡಕ್ಷನ್ ಮಾಡ್ಕೊಂಡ್ ಚೆನ್ನಾಗಿ ಮಾಡ್ಕೊಂಡ್ರೆ ಅವೇ ಸರ್ ಆದಾಯ. ಈಗ ಲಕ್ಷ ಮಾಡ್ತೀವಿ ಅದ್ರ ಮೇಲೆ ಸರ್.
ಹೌದು ಸರ್. ಅಂದ್ರೆ ಕರುಗಳು ಪೋಷಣೆ ನಾವ್ ಹೆಂಗ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನಮ್ದು ಈಗ ಆಲ್ರೆಡಿ ಮನೆದೇ ಹತ್ತು ಲೀಟರ್ ಬರ್ತೈತೆ ಸರ್.
ಹ್ಮ್
ಇದು ಒಂದ್ ಆರ್ ಲೀಟರ್ ಬರ್ತೈತೆ ಒಂದ್ ಹೊತ್ತಿಗೆ.
ಹ್ಮ್
ಮ- ಹಂಗಾಗಿ ಮನೆಗಳ ಒಂದ್ ಇಲ್ಲೇ ಲೋಕಲ್ ನಮ್ಮ ಆ, ಭೂಮಿಯಲ್ಲಿ ಇದ್ದಿದ್ರ ಅದು ನಮ್ಮ ನೆಲಕ್ಕೆ ಹೊಂದ್ಕೊಂಡ್ರೆ
ನೆಲಕ್
ಹ್ಮ್ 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 ಆ, ಈಗೆಲ್ಲ ಪ್ರ- ಪ್ರತಿಯೊಂದು ಎಷ್ಟೆಷ್ಟು ಇರ್ತದೆ ಸರ್?
ಚೆನ್ನಾಗಿ ಹಾಲು ಬರುತ್ತೆ ಸರ್.
ಆ ಆ ಕಡೆಯಿಂದ ಎರಡು
ಆ ಕಡೆಯಿಂದ
ಸರ್ ಅದು ಒಂದು ಮೂ ನಾಲ್ಕು ಲೀಟರ್ ಬರುತ್ತೆ. ಇದು ಪ್ರೆಗ್ನೆಂಟ್ ಐತೆ.
ಅಲೆ
ಅದೇ ಆ ಕ- ಆ ಕಡೆ ಫಸ್ಟ್ನೇದು.
ಹಾ, ಫಸ್ಟ್ ಇದ್ದು ಇದು ಪ್ರೆಗ್ನೆಂಟ್ ಐತೆ ಸರ್, ಎರಡು ಲೀಟರ್ ಬರುತ್ತೆ.
ಹಾ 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 ಸರ್.
ಇದು ಒಂದು ಹತ್ತು ಲೀಟರ್ ಬರುತ್ತೆ. ಇದು ಆರ್ ಲೀಟರ್ ಬರುತ್ತೆ ಸರ್. ಇವು ಪ್ರೆಗ್ನೆಂಟ್ ಅದಾವ ಸರ್.
ಹಾ, ಇದ್ರಾಗ ಯಾವ ಯಾವ್ದು ಕೊಂಡಿತ್ತು ಅಂದ್ರೆ ಇವೇ ಅದ.
ಎಲ್ಲ ಮೂರ್ ಮೂರ್ ಲೀಟರ್ ಕೊಡ್ತೇವೆ. ಇವೆರಡು ಸರ್ ಇವು.
ಇವೆರಡು ಇವೆರಡು
ಹಾ ಹಾ ಇವೆಲ್ಲ ಏನ್ ರೇಟ್ ಆಯ್ತು ಸರ್?
ಸರ್ ಅದು ಒಂದ್ ಲಕ್ಷದ ಹತ್ತು ಸಾವಿರ, ಇದು ತೊಂಬತ್ತು ಸಾವಿರ.
ಒಂಬತ್ತು ಸಾವಿರ.
ಹ್ಮ್.
ಇದು ಅಲ್ಲಿನ
ಹೌದು ಸರ್.
ಹಾ, ದೊಡ್ಡ ಹಾ ದೊಡ್ಡಬಳ್ಳಾಪುರನೇ ಸರ್.
ಹಾಂ, ದೊಡ್ಡಬಳ್ಳಾಪುರ.
ಹ್ಮ್ ದೊಡ್ಡಬಳ್ಳಾಪುರ.
ಅಲ್ಲಿ ನಮ್ಮ ಫ್ರೆಂಡ್ ಇದಾರೆ ಸರ್, ಹಂಗಾಗಿ ನಾವ್ ಅಲ್ಲೇ ತಗೊಂಬರ್ತೀವಿ. ನಾವೇನ್ ಹೋಗ ಹೋಗೋದೇ ಇಲ್ಲ.
ನಾವು ಹೋಗೋದೇ ಇಲ್ಲ ಸರ್, ನಾವು ಆಗಲಿ ತರಕ್ಕೆ ಹೋಗಲ್ಲ.
ಹ್ಮ್
ಹೇಳಿ ಫೋನ್ ಮಾಡಿ ಬರೀ ವಿಡಿಯೋ ನೋಡಿದ್ವಿ ಅಂದ್ರೆ ಹಾಕಿ ಕಳ್ಸು ಅಂತ ಹೇಳ್ತೀವಿ, ಹಾಕಿ ಕಳಿಸ್ತಾರೆ ಸರ್.
ಹ್ಮ್ ಇವೆಲ್ಲ ಏನು ಒಂದ್ ಲಕ್ಷ ಒಂದ್ ಲಕ್ಷದ ಹತ್ತು ಸಾವಿರ ಒಂದೊಂದಾಗಿದಾವೆ.
ಹ್ಮ್, ಅದು ಒಂದ್ ಲಕ್ಷದ ಹತ್ತು ಸಾವಿರ ಸರ್. ಇದೇನ ಈಗ ಎರಡ ಫಸ್ಟ್ ಹಾ ಎರಡಲ್ಲಾಗೈತೆ.
ಮಣಕ ಫಸ್ಟ್ ಸಲ ಸರ್ ಅದನ್ನ. ಹಾ ಹಾ ಹಾ
ಇದು ಈಗ ಎರಡನೇ ಸೂಲು, ನಮ್ಮ ಹತ್ರ ಎರಡನೇ ಸೂಲು ಸರ್ ಅದು.
ಹಾ,
ಆ ಒಂದ್ ತೊಂಬತ್ ಸಾವಿರ ತಗೊಂಡಿದ್ವಿ ಅದನ್ನ.
ತೊಂಬತ್ತು ಸಾವಿರ.
ಹ್ಮ್.
ಹಾ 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 ಸರ್, ಈಗ ಟೋಟಲ್ ಇಷ್ಟು ಹಸುಗಳದಾವಲ್ಲ, ಇಷ್ಟು ಮ್, ಹಸುಗಳಿಗೆ ನೀವು ಹಸಿರು ಮೇವನ್ನ ಯಾವ ತರ ಮೇಂಟೈನ್ ಮಾಡ್ತಾ ಇದ್ದೀರಿ ಮತ್ತೆ ಒಣ ಮೇವೆಲ್ಲ ಎಷ್ಟು ಸ್ಟಾರ್ಟ್ ಮಾಡಿ?
ಡೈಲಿ ಒಂದ್ ಈಗ ಹಸು ಮೇವು ಎಲ್ಲ ಖಾಲಿ ಆಗಿದೆ ಸರ್ ನಮ್ಗೆ.
ಹಾ
ಹಸಿ ಮೇವು ನಮ್ ತೋಟದಾಗ ಹಾಕೊಂಡಿದ್ವಿ, ಖಾಲಿ ಆಗೈತೆ.
ಹಾ
ಡೈಲಿ ಹಸಿ ಮೇವು ಒಂದ್ ಒಂದ್ ಮೇವು ಕೊಟ್ರೆ ಸಾಕು ಸರ್ ಅವಕ್ಕೆ.
ಹ್ಮ್ ಹ್ಮ್
ಪರ್ ಡೇ ಒಂದ್ ಹತ್ತು ಕೆಜಿ ಕೊಟ್ರೆ, ಹತ್ತರಿಂದ ಹದಿನೈದು ಕೆಜಿ ಕೊಟ್ರೆ ಸಾಕು ಸರ್ ಒಣ ಮೇವಿನ ಜೊತೆಗೆ.
ಆ, ಅಂದ್ರೆ ಎರಡು ಮಿಕ್ಸ್ ಮಾಡಿ ಇದ್ ಮಾಡ್ತೀರಾ?
ಇಲ್ಲ ಸರ್, ಒಂದ್ಸರಿ.
ಇಲ್ಲ, ಹಸೆ ಮೇವು ಒಂದ್ ಟೈಮ್ ಕೊಡ್ತೀವಿ ಸರ್, ಒಣ ಮೇವು ಸಪ್ರೇಟ್ ಕೊಡ್ತೀವಿ ಸರ್.
ಹ್ಮ್ ಹ್ಮ್
ಒಣ ಮೇವೆಲ್ಲ ಒಂದ್ ಮೂರ್ ಟೈಮ್ ಕೊಡ್ತೀವಿ ಸರ್.
ಒಣ ಮೇವು ಅಂದ್ರೆ ಯಾವ ಕೊಡ್ತೀರಾ?
ರಾಗಿ ಹುಲ್ ಕೊಡ್ತೀವಿ, ಬತ್ತಲ್ಲು, ಆಮೇಲೆ ಮೆಕ್ಕೆಜೋಳದ ರೌದಿ ಕೊಡ್ತೀವಿ.
ಹ್ಮ್ ಹ್ಮ್
ಮೂರ್ ಮೇವು ಇದೆ ಸರ್ ಅದು.
ಹಾ ಹಾ ಹಾ
ಒಟ್ಟು ಒಂದೇ ಮೇವು ಕೊಡಲ್ಲ, ಎಲ್ಲವೂ ಮಿಕ್ಸ್ ಕೊಡ್ತೀವಿ ಸರ್.
ಎಲ್ಲ ಮಿಕ್ಸ್ ಆಗಿ ಕೊಡ್ತಾರೆ.
ಹ್ಮ್, ಎಲ್ಲ ಮಿಕ್ಸ್ ಆಗಿ ಕೊಡ್ತೀವಿ ಸರ್.
ಹಾ ಹಾ ಸರ್, ಈಗ ಒಟ್ಟು ಹಸಿ ಮೇವನ್ನ ಅಂದಾಜು ಎಷ್ಟು ಒಂದು ಜಾಗದಲ್ಲಿ ಬೆಳ್ಕೊಂತೀವಿ? ಒಂದ್ ಒಂದು ಅರ್ಧ ಎಕರೆ, ಒಂದ್ ಎಕರೆ, ಒಂದ್ ಎಕರೆ ಜಾಗದಲ್ಲಿ ಬೆಳ್ಕೊಂತೀವಿ.
ಒಂದ್ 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 ಎಕರೆ ಸರ್. ಹಾಂ ಸರ್.
ಏನೇನ್ ಬೆಳ್ಕೊಂತೀವಿ ನಾವು?
ಮೆಕ್ಕೆಜೋಳ ಅದ್ರ ಜೊತೆಗೆ ಅವರೆ ಬಳ್ಳಿ, ಅಲಸಂದೆ ಬೀಜ ಹಾಕ್ತೀವಿ ಸರ್.
ಅಂದ್ರೆ ತೋಟದೊಳಗೆ ಹಾಕೋದು,
ಹಾ,
ಹಾ, ತೋಟದೊಳಗೆ ಹಾಕ್ತೀವಿ.
ಸಪ್ರೇಟ್ ನೆಲದಾಗ ಏನ್ ಹಾಕಿಲ್ಲ?
ಇಲ್ಲ ಸರ್,
ಸಪ್ರೇಟ್ ನೆಲದಾಗ ಹಾಕಲ್ಲ ಸರ್.
ಹ್ಮ್ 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 ಸಪ್ರೇಟ್ ಆಗಿ ಏನ್ ಹಾಕಿಲ್ಲ, ಬರೀ ತೋಟದಾಗ
ತೋಟದ
ಹ್ಮ್ ಹ್ಮ್ ಹ್ಮ್.
ಇದು ಮಾಡ್ತಾರೆ. ಹಾ, ಆಮೇಲೆ ಒಣ ಮೇವೆಲ್ಲ ನಿಮ್ದೇ ಸ್ಟಾರ್ಟ್ ಮಾಡಿ.
ಹಾ, ನಮ್ದೇ ಸ್ಟಾಕ್ ಮಾಡಿದ್ವಿ ಸರ್. ನಮ್ಮ ಹತ್ರ ಇಲ್ಲ ಅಂದ್ರೆ ಕೊಂಡ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್ ಹಾ ಸರ್.
ಸರ್, ನಮ್ಮ ರುದ್ರಪ್ಪ ಅಂತ. ನಾವು ಏನು ರಮೇಶ ಶ್ರೀನಿವಾಸ ಮಾಡಿದ್ರಲ್ಲ ನಮ್ಮ ಮಕ್ಕಳವರು.
ಹಾ ಹಾ ಸರ್.
ಈಗ ಹೈನುಗಾರಿಕೆ ಮಾಡೋದು ದೊಡ್ಡದಲ್ಲ, ಬಂಡವಾಳ ಹಾಕಿ ತರೋದು ದೊಡ್ಡದಲ್ಲ, ಅದನ್ನ ಮೇಂಟೆನೆನ್ಸ್ ಮಾಡಿದ್ರೆ ಮಾತ್ರ ಹೈನುಗಾರಿಕೆ ಲಾಭ ಆಗ್ತದೆ.
ಹಾ ಹಾ ಹೌದೌದು
ಇಲ್ಲ ಶೋಕಿಗೆ ಮಾಡಿದ್ವಿ ನಾವು ಹತ್ತು ವರ್ಷ ಕಟ್ಕೊಂಡು ಜನದಾಗ ಜನಕ್ಕೆ ಬಿಲ್ಡಪ್ ಕೊಡೋಕಾದ್ರೆ ಕಟ್ಕೋಬಾರ್ದು.
ಹೌದೌದು ಹೌದು ಸರ್, ಹೌದು
ಇದಕ್ಕೆ ಬೆಳಗಿನ ಜಾವ ಅನ್ನಂಗಿಲ್ಲ, ಸರ್ವತ್ತದಂಗಿಲ್ಲ, ಮಳೆ ಬರ್ತದಂಗಿಲ್ಲ.
ಹಾ ಹಾ
ಇದ್ರ ಬಗ್ಗೆ ಎಷ್ಟು ಗಮನ ಕೊಡ್ತಾರ ಅಷ್ಟು ಲಾಭ ಆಗ್ತದೆ.
ಹಾ ಸರ್. ಹೌದೌದು ಸರ್, ಹೌದು. ಅಂದ್ರೆ ಹೈನುಗಾರಿಕೆ ಏನಕ್ಕಂದ್ರೆ ಸುಮ್ನೆ ನಾವು ಕಟ್ಟಿದ್ವಿ ಅಂತ ಏನ್ ಕಟ್ಟಂಗಿಲ್ಲ.
ಅದೇ ಬಿಲ್ಡಪ್ಗೆ ನಾವು ಬಿಲ್ಡಪ್ಗೆ ನಾವು
ಹಾ.
ಸರ್.
ಒಂದು ಹತ್ತು ಇಪ್ಪತ್ತು ವರ್ಷ
ಇದರಲ್ಲಿ ಶೋಕಿ ಮಾಡ್ಬಂದ್ವಿ ನಾವೆಲ್ಲೇ. ನಾನ್ ಡ್ಯೂಟಿಗೆ ಹೋಗಿ ಬಂದ್ರು ಪ್ಯಾಂಟ್ ಇದ್ರು ನಾವ್ ಹಂಗೆ ಸಗಣಿ ತೆಗಿತೀವಿ ಸರ್. ಹಂಗ್ ತೆಗೆದ್ರೆ ಮಾತ್ರ ಹಸು ಸರ್.
ಹೌದೌದು.
ಈಗ ಆಲ್ರೆಡಿ ನಮ್ಮ ಮನೆಗೆ ಆರು ಜನ, ಮೂರು ಜನ ಬಿ ಎಸ್ ಸಿ ಇದು B S C agri B S C article ಮಾಡ್ತಾರೆ.
ಕಾಲಾಗ ಸಗಣಿದ್ರೆ
ಹಾ ಸರ್.
ಒಬ್ಬ ಮೊಮ್ಮಗ ಬಿ ಬಿ ಎಂ ಎಸ್ ಮಾಡ್ತಾನೆ, ಇನ್ನೊಬ್ಬ ಮೊಮ್ಮಗ.
ಹಾ.
ಅಷ್ಟು ಜನ ಅವ್ರು ರಾಜ್ಯದಿಂದ ಬಂದ್ರಂದ್ರೆ ಅವರು ನಮ್ಮ ಮನೆ ಬಿಟ್ಟು ಹತ್ತು ಮೀಟ್ರು ಹೋಗಲ್ಲ, ಇಲ್ಲಿ ಹಸಿಂತಾಗೆ ಇರ್ತಾರೆ.
ಹಾ. ಹೌದೌದು ಸರ್.
ಅವರಿಗೆ ಅಂದ್ರೆ ಆಸಕ್ತಿ ಜಾಸ್ತಿ ಇದೆ ಸರ್.
ಆಸಕ್ತಿ ಅವರು ಎಲ್ಲ ಹೊರಗಡೆ ಇದಾರೆ, ಶಿವಮೊಗ್ಗ, ಬೆಂಗಳೂರು ಅದಾರೆ.
ಹಾ ಹಾ. ಹಾ.
ಯಾರು ಒಂದು ಹತ್ತು ನಿಮಿಷ ಟೈಮ್ ವೇಸ್ಟ್ ಮಾಡಲ್ಲ.
ಹಾ.
ಬಂದ್ರೆ ಹೊಸ ತೊಳೆ ಮೈ ತೊಳೆಯೋದು, ಹಸಿ ಮೇವು ಹಾಕೋದು, ಕಟ್ಟೋದು, ಮ- ಮ- ಆಮೇಲೆ ಆ ಕೆಚ್ಚಲು ನೋಡೋದು, ಕೆಚ್ಚಲು ಅವರು ಚೆನ್ನಾಗಿ ಐಡಿಯಾ ತಗೊಂಡ್ಬಿಡ್ತಾರೆ ನಮ್ಮ ಹುಡುಗರು.
ಹ್ಮ್ ಹ್ಮ್.
ನಮ್ಮ ಮನೆ ಬಿಟ್ಟು ಹತ್ತು ಮೀಟ್ರ್ ಹೋಗಲ್ಲ ಅವರು.
ಹಾ.
ಅವರೆಲ್ಲ ಈಗ ಡಿಗ್ರಿ ಡಬಲ್ ಡಿಗ್ರಿ ಮಾಡ್ತಿದಾರೆ, ಹತ್ತು ಮೀಟ್ರ್ ಮುಂದಕ್ಕೆ ಹೋಗಲ್ಲ.
ಹಾ.
ಎಲ್ಲರಿಗೂ ಒಂದ್ಸಲ ಆಸಕ್ತಿ ಆಗೈತಿ.
ಹಾ ಹಾ.
ಏನ್ ನಮ್ಮ ಮನೆಗೆ ಹೆಣ್ಮಕ್ಳು ಅಂದ್ಬಿಟ್ರು ಇಬ್ಬರು ಮಕ್ಕಳು, ನಮ್ಮ ಅಣ್ಣರಿಗೆ ಈಗಲೇ ಎಂಬತ್ತು ವರ್ಷ, ಅವ್ರಿಗೂ ಒಂದ್ ಸ್ವಲ್ಪ ಶ್ಲೋಕ ಆಗಿದೆ.
ಹಾ ಸರ್.
ಅವರು ಬದಲಾಗಿ ಇಲ್ಲಿ ಆಕಳಿ ಹಸಿನ ತೆಗಿರ್ತಾರೆ ಅವ್ರು.
ಹಾ ಹಾ. ಅಂದ್ರೆ ಏನು ಒಟ್ಟು ನಾವು ಹಸುಗಳನ್ನ ಹೆಂಗ್ ನೋಡ್ಕೊಂತೀವೋ ಅದರಿಂದ.
ಹಾ, ಈಗ ಸರ್, ಈಗ ಹೈನುಗಾರಿಕೆಯಿಂದ ಲಾಭ ಹೆಂಗಾಕತ್ ಗೊತ್ತಾ? ಇವತ್ತು ಒಂದು ಲೋಡ್ ಸಗಣಿ ಗೊಬ್ಬರ ತಗೋಬೇಕಂದ್ರೆ ಎಂಟು ಸಾವಿರ ರೂಪಾಯಿ.
ಹೌದು ಸರ್.
ನಮ್ದು ಅರವತ್ತೆಪ್ಪತ್ತು ಲೋಡ್ ಗೊಬ್ಬರ ಆಗ್ತೈತಿ.
ಹಾ ಸರ್.
ನಮ್ಮ ತೋಟ ಉತ್ಕೃಷ್ಟ ಪ- ಫಸಲು ಬರ್ತೈತಿ.
ಹಾ ಸರ್.
ಇದೇ ಇಲ್ಲದ್ರೆ ನಾವು ಸಗಣಿ ಗೊಬ್ಬರ ಕೊಂಡ್ಕೊಂಡು ಮಾಡಕ್ಕಾಕತ್ತ ರೈತರು?
ಆಗಲ್ಲ ಆಗಲ್ಲ.
ಇತ್ಲಾಗ ಹೈನುಗಾರಿಕೆಗೂ ಲಾಭ ಮಾಡ್ಬೋದು, ತ್ವಾ ಬ- ಸ- ಕೊಡೆ ಗೊಬ್ಬರನೂ ಆಕತಿ, ತೋಟಕ್ಕೂ ಇಂಪ್ರೂವ್ ಆಕತಿ.
ಹಾ. ಹಾ.
ಈಗ ಸುಮ್ಮನೆ ನಮ್ದೊಂದು ಇಪ್ಪತ್ತು ಎಕರೆ ತೋಟ ಐತೆ ಅಂತ ಹೇಳ್ತಾರೆ.
ಹಾ.
ಅದು ಎಕರೆಗೆ ಇಪ್ಪತ್ತು ಎಕರೆಗೆ ನಲ್ವತ್ತು ಗಿಡ ಅಡಿಕೆ ಬರಲ್ಲ, ಗೊಬ್ಬರ ಇರಲ್ಲ.
ಹೌದು ಹೌದು ಹೌದು.
ಈಗ ನಾವು ಇಲ್ಲಿ ಮಾಡ್ಕೊಂಡ್ರೆ ತೋಟ ಮಾಡಕ್ ಸಾಧ್ಯ, ಇಲ್ಲದ್ರೆ ಆಗಲ್ಲ, ಆಗಲ್ಲ.
ಹೌದು, ಆಗಲ್ಲ, ಹೌದು. ಸರ್, ಅಂದ್ರೆ ನೀವು ಇಷ್ಟು ಹಸು ಸಾಕಿದಿರಲ್ಲ, ಯಾವುದೇ ರೀತಿ ಕೆಲಸಗಾರನೇ ನೀವು ತಗೊಂಡಿಲ್ಲ?
ಇಲ್ಲ ಸರ್,
ಇಲ್ಲ ಸರ್. ಎಲ್ಲ ನೀವು ಮನೆಯವರೇ ಸೇರ್ಕೊಂಡು ಮಾಡ್ತಾರೆ.
ಇಲ್ಲ ಇಲ್ಲ, ಮಾಡ್ ಮಾಡ್ಕೊಂತೀವಿ.
ಮಾಡ್ತಾ ಇದ್ದೀವಿ.
ನಿಮ್ದೊಂದು ಕೂಡು ಕುಟುಂಬ.
ಹ್ಮ್.
ಕೂಡು ಕುಟುಂಬ, ಕೂಡು ಕುಟುಂಬ ಮಾಡ್ತಾ ಇದೀವಿ.
ಹಾ ಸರ್, ನಿಮ್ದೊಂದು ಕೂಡು ಕುಟುಂಬ, ನೀವೆಲ್ಲರೂ ಸೇರ್ಕೊಂಡು ಮಾಡ್ತಾರೆ.
ಇಲ್ಲಿ ನಮಗೆ ಇನ್ನೊಂದೇನ್ ಗೊತ್ತಾ, ನಾವು ಒಂದು ಸುಮಾರು ಏಳೆಂಟು ವರ್ಷ ಇಲ್ಲಿ ಆಲ್ವರ್ತಿಯಾಗ ದ್ಯಾಮಣ್ಣ ಅಂತ ಅವ್ರು ನೋಡ್ಕೊಂಡ್ ಬರ್ತಿದ್ವಿ.
ಹಾ ಸರ್.
ಅವರು ಬಹಳ ಶ್ರಮಜೀವಿ.
ಹಾ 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 ಸರ್.
ನೀವು ಹೋದ್ರ ಒಂದ್ಸರಿ ಅಲ್ಲಿ ಆಲ್ವರ್ತಿ ಗೌ ಗೌಡ್ರು ದ್ಯಾಮಣ್ಣ ಅಂತ, ಅವರು ನಮಗಿನ ಜಾಸ್ತಿ
ಹಾ ಸರ್.
ಇಲ್ಲ
ಹೊಸ ಕಟ್ಕೊಂಡವ್ರು.
ಹಾ.
ಇಲ್ಲ ಇಲ್ಲ, ಖಾಲಿ ಮಾಡಿದ್ವಿ.
ಈ ಕಲೆ ಮಾಡಿದ್ರು ಅವರು. ಅವ್ರ ಕಾಪಿ ನೋಡಿದ್ವಿ ನಾವು, ನಾವು ಈ ತರ ಮಾಡ್ಬೇಕಂತ ಮಾಡಿದ್ವಿ ನೋಡಿ.
ಹಾ ಹಾ. ಹಾ ಸರ್. ಅಂದ್ರೆ ಒಟ್ಟೇನು ನೀವು ತೋಟಕ್ಕೆ ಅಂತ ಸ್ಟಾರ್ಟಿಂಗ್ ಒಂದು ಆಕಳ ತಂದ್ರಿ, ಅದೊಂದು ಆಕಳದಿಂದ ಒಂದ್ ಸ್ವಲ್ಪ ಕಣ್ಣು ಒಂದು ಸಮಸ್ಯೆ ಆಯ್ತು. ಅದಾದ್ಮೇಲೆ ಏನ್ ಮಾಡ್ತೀರಿ, ಇಲ್ಲಿ ಒಂದು ಆಕಳ ಕಟ್ಟಿದ್ರೆ ಜೊತೆಗೆ ಇನ್ನೊಂದು ಕಟ್ಟೋಣ ಅಂತ ಹೇಳಿ ಇನ್ನೊಂದು ಕಟ್ಟಿದ್ರು.
ಹಾ ಎಸ್ ಸರ್.
ಅದರಿಂದ ಕಾಲಂಗ ಹೆಚ್ಚಿಸ್ಕೊಂತ ಬಂದು ಇವತ್ತು ಈ ಒಂದು ಮಟ್ಟಕ್ಕೆ ಬಂದತೆ.
ಹಾ ಬಂದಿದ್ದೀವಿ ಸರ್.
ಸರ್, ಈಗ ಹೊಸದಾಗಿ ಯಾರಾದ್ರೂ dairyfarm ಮಾಡ್ಬೇಕು ಅಂತಂದ್ರೆ ಅವ್ರಿಗೆ ನಿಮ್ ಕಡೆಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, dairyfarm ಮಾಡೋದ್ರಿಂದ ಒಳ್ಳೆ ಆದಾಯನೂ ಬರುತ್ತೆ ಸರ್.
ಹಾ ಸರ್.
ಅಂದ್ರೆ ಹೆಚ್ಚು ಸ್ಟಾರ್ಟಿಂಗ್ ಹತ್ತು ಹಸು ಕಟ್ಕೋಬಾರ್ದು.
ಹಾ.
ಸ್ಟಾರ್ಟಿಂಗ್ ಒಂದು ಎರಡು ಹಸು ಕಟ್ಕೊಂಡು ಅದರಿಂದ ಇಂಪ್ರೂವ್ ಮಾಡ್ಕೊಳೋದು ಒಳ್ಳೆ ಸರ್.
ಹಾ.
ಅದರ ಅನುಭವ ಬರುತ್ತೆ ಸರ್.
ಹಾ ಸರ್.
ಅದರಿಂದ ಅನುಭವ ಬರೋದ್ರಿಂದ ಆ ಚೆನ್ನಾಗಿ ಆದಾಯ ಬರುತ್ತೆ.
ಹಾ ಸರ್. ಹ್ಮ್ ಹ್ಮ್.
ಆಮೇಲೆ ನಾವು ಎಲ್ಲೇ ಕಟ್ಟಿ ಹೋದ್ವಿ ಅನ್ನಂಗಿರಲ್ಲ ಸರ್.
ಹೌದೌದು.
ನಾವ್ ಎಲ್ಲೇ ಹೋದ್ರು ಕರೆಕ್ಟಾಗಿ ಇನ್ ಟೈಮ್ ಹಾಲ್ ಕರಿಯೋ ಟೈಮ್ಗೆ ಬರ್ಬೇಕು.
ಹಾ ಸರ್. ಹಾ ಸರ್.
ಆಮೇಲೆ ಅಷ್ಟೇ ಚೆನ್ನಾಗಿ ಆದಾಯನೂ ಇದೆ ಸರ್.
ಹಾ ಹಾ.
ಹೈನುಗಾರಿಕೆಯಿಂದ ನಮ್ಗೆ ಆದಾಯ ಚೆನ್ನಾಗಿ ಬಂದಿದೆ.
ಹಾ ಸರ್.
ಆ, ಹಂಗಾಗಿ ನಮಗೆ ಒಳ್ಳೆ ಮಾಡೋಂಥವ್ರಿಗೆ ನೋಡ್ಬೇಕಾದ್ರೆ ಮಾಡೋದು ಒಳ್ಳೇದು ಸರ್.
ಹಾ ಹಾ.
ಸ್ಟಾರ್ಟಿಂಗ್ ಒಂದ್ ಹಸು ಎರಡು ಹಸು ಮಾಡ್ಕೊಳೋದು ಉತ್ತಮ ಸರ್, ಒಳ್ಳೇದು.
ಸ್ಟಾರ್ಟಿಂಗ್ ಒಂದು ಹಸು ಎರಡು ಮಾಡ್ತಿರೋದು ಸರ್, ಈಗ
ಉತ್ತಮ ಸರ್.
ಈಗ
ಹೈನುಗಾರಿಕೆಯಲ್ಲಿ ಜಾಸ್ತಿ ನಿಮಗೆ ರೋಗಗಳು ಅಂದ್ರೆ ಯಾವ್ದು ದೊಡ್ಡ ರೋಗಗಳು ತೊಂದರೆ ಕೊಡಂತ ರೋಗಗಳು
ಸರ್ ಮೇಜರ್ ಆಗಿ ತೈಲೇರಿಯಾ ಬರ್ಬೋದು ಸರ್.
ಯಾವ ಸರ್?
ತೈಲೇರಿಯಾ ಅಂತ ಹೇಳಿ ಬರುತ್ತೆ ಸರ್, ಅದು ಸೊಳ್ಳೆಯಿಂದ ಬರುತ್ತೆ.
ಹಾ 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 ಸರ್.
ಅದೊಂದು ಬರ್ಬಾರ್ದು ಸರ್. ಅದು ಬಂದ್ರೆ ಹಸು ಬ- ಬೇಗನೆ ಇದಾಗುತ್ತೆ.
ಏನ್ ಎಫೆಕ್ಟ್ ಮಾಡುತ್ತೆ ಸರ್ ಅದು?
ಜ್ವರ ಬರುತ್ತೆ, ಕಣ್ ಜ್ವರ ಬರುತ್ತೆ ಸ್ಟಾರ್ಟಿಂಗು.
ಹಾ ಸರ್.
ಅದು ಫುಲ್ ಜ್ವರ ಹೊಡೆದು ಕಣ್ಣೇ ಹೋಗಿತ್ತು ಸರ್, ಹೋಗ್ಬಿಡ್ತೈತೆ. ಬ್ಲಡ್ ಎಲ್ಲ ಕಪ್ಪಾಗುತ್ತೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಅದು ಬರಬಾರ್ದು ಸರ್. ಮೇಜರ್ ಆಗಿ ಹೈನುಗಾರಿಕೆಗೆ ಈ ಎಚ್ ಎಫ್ ಹಸುಗಳಿಗೆ ಅದೇ ಬೇಗ ಸರ್ ಅಟ್ಯಾಕ್ ಆಗೋದು.
ಯಾವ್ದು ತೈಲೇರಿಯಾ?
ತೇಲೇರಿಯಾ ಸರ್, ಅದೊಂದು ಬರಬಾರ್ದು ಸರ್ ಅದು.
ಹಾ ಸರ್. ಹ್ಮ್ ಹ್ಮ್. ಅದು ಬಿಟ್ರೆ ಮತ್ತೆ ಬೇರೆ ಮಾಮೂಲಿ ಇದು?
ಮಾಮೂಲ್ ಕೆಚ್ಚಲು ಬಾವು ಸರ್ ಅದು.
ಕೆಚ್ಚಲು ಬಾವು ಕೆಚ್ಚಲು ಬಾವು.
ಹೆಚ್ಚು.
ಆ, ಅಷ್ಟೊಂದ್ ಬಿಟ್ರೆ ಬೇರೆ ಇನ್ನೇನಿಲ್ಲ ಸರ್ ಅವಕ್ಕೆ.
ಹಾ
ನಾವು ನಾವೀಗ ಐದು ವರ್ಷದ ಅನುಭವದಾಗೆ ನಮಗೆ ಕೆಚ್ಚಲು ಬಾವು ಅನ್ನೋದೊಂದ್ ಬಿಟ್ರೆ ಆ ತೈಲೇರಿಯಾ ಅಂತವನ್ನೆಲ್ಲ ಕರೆಕ್ಟಾಗಿ ನಾವು ಡಾಕ್ಟರ್ಗಳಿಗೆ ಏನೇ ಆದ್ರೂ ಅಟ್ ಎ ಟೈಮು ಅವತ್ತೇ ಮೇಂಟೈನ್ ಮಾಡಿಸ್ತೀವಿ ಸರ್ ನಾವು.
ಹಾ ಸರ್.
ಮತ್ತೆ ನಾಳೆ ನೋಡೋಣ, ಸಾಯಂಕಾಲ ನೋಡೋಣ ಅನ್ನಲ್ಲ ಸರ್.
ಹಾ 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 ಹ್ಮ್ ಹ್ಮ್.
ಹಲವಾರು ಡಾಕ್ಟರ್ಗಳ ನಂಬರ್ ಇಟ್ಕೊಂಡಿವಿ. ಯಾರು ಯಾರಿಗ್ಯಾರು ಸಜೆಷನ್ ಕೇಳ್ತೀವಿ, ಏನ್ ಮಾಡ್ಬೇಕು ಎತ್ತ ಅಂತ.
ಹಾ ಸರ್.
ಇಲ್ಲ ಹೋಗಿ ರಾತ್ರಿ ಹನ್ನೊಂದು ಗಂಟೆಗೆ ಸುಮಾರು ಕರ್ಕೊಂಬಂದು ನಾವು ಟ್ರೀಟ್ಮೆಂಟ್ ಹಾಕ್ಸಿದ್ವಿ ಸರ್ ನಾವು.
ಹ್ಮ್ ಹ್ಮ್.
ಹಂಗಿದೆ ಸರ್.
ಹಾ ಸರ್.
ನೋಡಿ ಸರ್, ಇನ್ನೊಂದು, ನಾವು ಹತ್ತು ಎಕರೆ ಜೋಳ ಬಿತ್ತಿದ್ರೆ ಅದರಲ್ಲಿ ನಮಗೆ ಈಗಿನ ಮೇಂಟೆನೆನ್ಸ್, ಗೊಬ್ಬರ, ಬೀಜ, ಬೇಸಾಯ, ಟ್ಯಾಕ್ಟ್ರಿ ಎಲ್ಲ ಹೊಡೆದು ನಮಗೆ ಎರಡು ಲಕ್ಷ ಉಳಿಯಲ್ಲ.
ಹಾ ಸರ್. ಹಾ ಸರ್. ಹೌದು ಹೌದು ಸರ್, ಹೌದು.
ಎರಡು ಲಕ್ಷ ಉಳಿಯಲ್ಲ.
ಹಾ ಸರ್.
ಇದನ್ನ ಹೈನುಗಾರಿಕೆ ಮಾಡ್ಕೆ ಮಾ- ಮಾಡೋದ್ರಿಂದ ನಮ್ಮ ರೈತರು ಎಲ್ಲರೂ ಉದ್ಧಾರ ಆಗ್ತಾರೆ.
ಹಾ ಸರ್. ಹೌದು.
ಶ್ರದ್ಧೆಯಿಂದ ಮಾಡಿದ್ರೆ ಮಾತ್ರ ಉಳಿಯಕ್ ಸಾಧ್ಯ.
ಹಾ ಸರ್.
ಈಗಿನ
ಮಾಡೋ ಶ್ರದ್ಧೆ ಮೇಲೆ ಡಿಪೆಂಡ್ ಆಗ್ತದೆ ಸರ್.
ಡ- ಶ್ರಮೆ ಇದಕ್ಕೆ ಶೋಕೆ ಮಾಡಂಗಿಲ್ಲ.
ಹಾ ಹಾ ಸರ್.
ಗ- ಕೈ ಗ- ಗಂಜಾತು, ಮೈ ತೊಳಿಬೇಕು, ಮೇವ್ ತರಕ್ ಹೋಗ್ಬೇಕು ಅನ್ನೋದ್ರೆ ಹೊಸ ಕಟ್ಕೋಬಾರ್ದು.
ಹೌದು
ಮಾಡ್ತೀವಿ ಅನ್ನೋ ಒಂದು ನೆಮ್ಮದಿದ್ರೆ, ದೃಢ ಮನಸ್ಸಿದ್ರೆ ಮಾಡ್ಕೊಳಕ್ ಸಾಧ್ಯ.
ಹೌದು ಸರ್.
ಇಲ್ಲ ಸುಮ್ಮನೆ ಯಾರ ರ- ರಾಜಪ್ಪರ್ ಮಾಡಿದ್ರೆ, ರುದ್ರಪ್ಪರ್ ಮಾಡಿದ್ರೆ ಅಂತಂದು ಆ, ಬೂಟಾಟಿಕೆ ಮಾಡೋದಲ್ಲ.
ಹೌದು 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 ಸರ್.
ಹೈನುಗಾರಿಕೆಯಿಂದ ಈ ನಮ್ಮ ಕರ್ನಾಟಕದಾಗ ಫಸ್ಟ್ ಸ್ಥಾನಕ್ಕೆ ಬಂದತಿ.
ಹೌದು ಹೌದು ಸರ್.
ಫಸ್ಟ್ ಸ್ಥಾನಕ್ಕೆ ಬಂದತಿ, ಇನ್ನೂ ಒಂದ್ ಸ್ವಲ್ಪ ಮಾಡ್ಬೇಕು.
ಹೌದು ಸರ್, ಹೌದು ಹೌದು. ಓಕೆ ಸರ್, ಇಷ್ಟೋ ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ಟೆ, ಧನ್ಯವಾದಗಳು ಸರ್.
ಧನ್ಯವಾದಗಳು.
ನಮಸ್ತೆ ಸರ್.